ಹಿಂದೂ ಸಂಘಟನೆಯವರ ಮೇಲೆ ಪೊಲೀಸ್ ದೌರ್ಜನ್ಯ ಖಂಡಿಸಿ ಬಾದಾಮಿ ಪಟ್ಟಣದಲ್ಲಿ ಹಿಂದೂ ಸಂಘಟನೆಯವರು ನಡೆಸುತ್ತಿದ್ದ ಪ್ರತಿಭಟನೆಯನ್ನು ಪೊಲೀಸರು ತಡೆದಿದ್ದಾರೆ. ಶ್ರೀರಾಮ ಸೇನೆಯ ಸಂಘಟನೆಯಿಂದ ಬಾಗಲಕೋಟೆಯ ನಗರದಲ್ಲಿ ಪೊಲೀಸ್ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆ ನಡೆಸಲು ಸಜ್ಜಾಗಿದ್ದರು. ಈ ಸಮಯದಲ್ಲಿ ಪೊಲೀಸರು ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆ ಪ್ರತಿಭಟನೆಗೆ ಅವಕಾಶ ನೀಡಲಿಲ್ಲ. ಇದರಿಂದ ಪೊಲೀಸರ ಹಾಗೂ ಸಂಘಟನೆಯವರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಶ್ರೀರಾಮ ಸೇನೆಯ ಮುಖಂಡರಾಗಿರುವಂಥ ಶಹಾಜಿ ಪವಾರ್ ಹಾಗೂ ಇಷ್ಟಲಿಂಗ ನರೇಗಲ್ ಸೇರಿದಂತೆ ಇತರ ಮುಖಂಡರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದರು. ಪೊಲೀಸರು ಹೇಳಿದರು ಪ್ರತಿಭಟನೆ ಮಾಡಲು ಮುಂದಾಗಿರುವ ಹಿನ್ನೆಲೆಯಲ್ಲಿ 13 ಜನ ಮುಖಂಡರನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ನಂತರ ವಿಚಾರಣೆ ಮಾಡಿ ಅವರನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನೊಂದೆಡೆ ಬಾಗಲಕೋಟೆಯ ನಗರದಲ್ಲಿ ಪೊಲೀಸ್ ದೌರ್ಜನ್ಯ ಖಂಡಿಸಿ ಹಿಂದೂ ಜಾಗರಣ ವೇದಿಕೆಯ ಮುಖಂಡರಾದಂಥ ಜಗದೀಶ್ ಕಾರಂತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ದೌರ್ಜನ್ಯ ಖಂಡಿಸಿ ಮೇ 13 ಸೋಮವಾರ ದಿನ ಪ್ರತಿಭಟನೆ ನಡೆಸಲು ನಿರ್ಧಾರ ಮಾಡಿದ್ದಾರೆ. ಈ ಬಗ್ಗೆ ಮುಖಂಡರಾದಂಥ ಜಗದೀಶ್ ಕಾರಂತ್ ಹಾಗೂ ಕಿರಣ್ ಪವಾಡ್ ಶೆಟ್ಟರ್ ಅವರು ಬಾಗಲಕೋಟೆ ನಗರದ ಮಹೇಶ್ವರ ಮಂಗಳಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದ ಜಗದೀಶ್ ಕಾರಂತ್ ಅವರು, ಚುನಾವಣೆ ನೀತಿ ಸಂಹಿತೆ ಇದ್ದರೂ ಸಹ ಧಾರ್ಮಿಕ ಹೋರಾಟಕ್ಕೆ ಅನ್ವಯಿಸಲ್ಲ ಎಂದು ಹೇಳಿದರು.
ಸರ್, ನಮ್ದೇನು ಮೆರವಣಿಗೆ ಇಲ್ಲ, ಮೆರವಣಿಗೆ ಇಲ್ಲ. ನಾವೇನು ಮೆರವಣಿಗೆ ಮಾಡೋದು ಹೇಳಿ? ನಮ್ದು ನಾವು
ಹೋಗಿ ಶಾಂತಿಯುತವಾಗಿ ಹೋಗಿ ಕೊಟ್ಬಿಡ್ತೀವಿ ಸರ್. ಮನವಿನ ಕೊಡ್ತೀವಿ ನಾವು.
100 ಹೆಚ್ಚಿಗೆ ಮನವಿ ಕೊಡ್ತೀವಿ, ನಿಮಗೂ ಒಂದು ಮನವಿ ಕೊಡೋರು, ಅವ್ರಿಗೂ ಒಂದು ಕೊಡೋರು.
ನಾವು ಏನು ಮಾಡಲ್ಲ ಮೆರವಣಿಗೆ.
ಯಾವ ಕಾರಣಕ್ಕೂ ಕೂಡ ಇವರ ಈ ಕೃತ್ಯ ಅಥವಾ ನಿಲುವಿನಿಂದ ಈ ಹಿಂದೂ ಸುರಕ್ಷಾ ಆಂದೋಲನ ನಿಲ್ಲುವುದಿಲ್ಲ. ನೀವೆಷ್ಟೇ ಪ್ರಯತ್ನ ಮಾಡಿ, ಅದರಿಂದ ಈ ಸಮಾಜ ಮತ್ತಷ್ಟು ಕೆಂಡಮಂಡಲವಾಗಿ ಸಿಡಿದು ಮೇಲೆದ್ದು ಬಂದು ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಒಂದು ಸಾಮಾಜಿಕ ಸುರಕ್ಷತೆಯ ವ್ಯವಸ್ಥೆಯನ್ನ ಈ ಸಮಾಜ ಮಾಡಿಕೊಳ್ಳುವ ದಿಕ್ಕಿನಲ್ಲಿ ಮುನ್ನಡೆ ಇಡುವುದಿದೆ ಅನ್ನುವ ಎಚ್ಚರಿಕೆಯನ್ನು ಕೊಡುವುದರ ಮೂಲಕ ಮತ್ತೊಮ್ಮೆ ಗವರ್ನರ್ ಅವರಿಗೆ ಆಗ್ರಹ ಮಾಡ್ತೀವಿ, ಈ ಅಧಿಕಾರಿಗಳ ಮೇಲೆ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಿ ಅನ್ನುವ ಮಾತನ್ನ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹೋರಾಟವನ್ನ ಪ್ರಾರಂಭ ಮಾಡುವವರಿದ್ದೇವೆ. ಅದರ ಮೊದಲನೆಯ ಹಂತದ ಹೋರಾಟದ ಬಗ್ಗೆ ಸ್ಥಳೀಯರು ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಹಿಂದೂ ಜಾಗರಣದ ಕರ್ನಾಟಕ ಉತ್ತರ ಪ್ರಾಂತದ ಸಹ ಸಂಯೋಜಕ್ ಅಡ್ವೊಕೇಟ್ ಶ್ರೀ ಕಿರಣ್ ಪವಾಡ್ ಶೆಟ್ಟರು ತಮಗೆ ಮಾಹಿತಿಯನ್ನು ಕೊಡುವವರಿದ್ದಾರೆ.
ಅಧಿಕಾರಿಗಳನ್ನ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹಿಸಿ ನಮ್ಮ ಈ ಹೋರಾಟ, ಜಿ ಹೇಳ್ದಂಗೆ ನಮ್ಮದು ಸಾಂಕೇತಿಕವಾಗಿ ಹೋರಾಟ ಇರ್ತೈತೆ. ಆ ಹೋರಾಟಕ್ಕೆ ಈಗ ತಾನೇ ಇದಕ್ಕಿಂತ ಮುಂಚೆ, ಈ ಪ್ರೆಸ್ ಮೀಟ್ಗಿಂತ ಮುಂಚೆ ಎಲ್ಲ ಸಮಾಜ ಪ್ರಮುಖರು, ಹಿಂದೂ ಸಂಘಟನೆಯ ವಿವಿಧ ನೇತಾರರು ಹಾಗೂ ಯುವಕ ಸಂಘಗಳ ಮುಖಂಡರು ಆಗಮಿಸಿದ್ರು. ಅವರೆಲ್ಲರೂ ಒಕ್ಕೊರಲಿನಿಂದ ನಾವೆಲ್ಲ ಕಾರ್ಯವನ್ನು ಬಿಟ್ಟು ಈ ಹೋರಾಟಕ್ಕೆ ಭಾಗವಹಿಸ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಆದ್ದರಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ಹಿಂದೂ ಬಾಂಧವರಿಗೆ ವಿನಂತಿಸುವುದೇನೆಂದರೆ, ದಿನಾಂಕ 13/5/2024ರಂದು ಬೆಳಗ್ಗೆ 9:30 ಗಂಟೆಗೆ ಎಲ್ಲ ಸಮಾಜದ ಪ್ರಮುಖರು, ಮಾತೆಯರು, ಹಿಂದೂ ಯುವಕರು, ಯುವತಿಯರು ಈ ಸಭೆಯಲ್ಲಿ ಈ ಹೋರಾಟಕ್ಕೆ ಆಗಮಿಸಬೇಕೆಂದು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಪತ್ರಿಕಾ ಮಾಧ್ಯಮಕ್ಕೆ ಆಗಮಿಸಿದಂಥ.